ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Apsara vlogs in Germany. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿದವಾಗ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಇವತ್ತಿನ ವಿಡಿಯೋ ನಾನು ಟೂ ಡೇಸ್ ಬ್ಯಾಕ್ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಜರ್ಮನಿಯಲ್ಲಿ ರೈತರ ಸಂತೆ ಮಾರ್ಕೆಟ್ ಅಂತ ಹೇಳಿ. ಅದರದ್ದೇ ಕಂಟಿನ್ಯೂ ಇದು. ಅದರಲ್ಲಿ ತುಂಬ ಲೆಂದಿ ಆಗುತ್ತೆ ಅಂತ ಹೇಳಿಬಿಟ್ಟು ಪೂರ್ತಿ ವಿಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಅದೇ ವಿಡಿಯೋ ಇಲ್ಲಿ ಕಂಟಿನ್ಯೂ ಆಗಿದೆ. ಆ ವಿಡಿಯೋದಲ್ಲಿ ಹಣ್ಣುಗಳು, ತರಕಾರಿಗಳು ಮತ್ತು ಜರ್ಮನಿಯಲ್ಲಿ ಯಾವ ರೀತಿ ಫಿಶ್ಗಳು ಸಿಗುತ್ತೆ, ಇಲ್ಲಿನ ಫಿಶ್ ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಬಟ್ಟೆ ಅಂಗಡಿಗಳು, ಟಾಯ್ಸಸ್ಸು, ಚಾಕ್ಲೇಟ್ ಅಂಗಡಿ, ಆಮೇಲೆ ಬ್ಯಾಗಿಂದು, ಅಂದರೆ ಒಂದು ಜಾತ್ರೆ ಅಂತ ಬಂದಾವಾಗ ಯಾವ್ಯಾವ ಅಂಗಡಿಗಳಿರುತ್ತೋ ಅದೆಲ್ಲ ಅಂಗಡಿಗಳು ಕೂಡ ಇದ್ದಾವೆ. ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇಲ್ಲಿ ನೋಡಿ, ಬ್ಯಾಗ್ ಅಂಗಡಿಗಳನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ನಾನು ಇಂಡಿಯಾದಲ್ಲೇ ಇದ್ದೀನಿ ಅಂತ ಅನ್ನಿಸ್ತಾ ಇದೆ, ಆ ಥರ ಫೀಲ್ ಆಗ್ತಾ ಇದೆ. ಜರ್ಮನಿಲಿ ನಾನು ಫಸ್ಟ್ ಟೈಮ್ ಈ ಮಾರ್ಕೆಟಿಗೆ ಬಂದಿರೋದು. ಈ ರೀತಿ ಒಂಥರ ಜಾತ್ರೆ ಥರ ಫೀಲ್ ಆಗ್ತಾ ಇರೋ ಮಾರ್ಕೆಟಿಗೆ ಬಂದಿರೋದು ನಾನು ಫಸ್ಟ್ ಟೈಮು. ಆ್ಯಕ್ಚುಲಿ ಏನಂತಂದರೆ ಇಲ್ಲಿ ವೀಕ್ಲಿ ಒನ್ಸ್ ಈ ಮಾರ್ಕೆಟ್ ನಡೆಯುತ್ತೆ. ಅದರಲ್ಲೂ ಅರ್ಲಿ ಮಾರ್ನಿಂಗ್ ಒಂದು ಕ್ಯೂರಿಯಾಸಿಟಿ ಏನಂತಂದರೆ, ಇಷ್ಟು ಅರ್ಲಿ ಮಾರ್ನಿಂಗಲ್ಲೂ ಇಲ್ಲಿ ಜನ ಬಂದು ಪರ್ಚೇಸ್ ಮಾಡಿ ಹೋಗ್ತಾರಲ್ಲ ಅಂತ ಹೇಳೋದೊಂದು ದೊಡ್ಡ ಕ್ಯೂರಿಯಾಸಿಟಿ. ಯಾಕಂತಂದರೆ ತುಂಬ ಚಳಿ ಇರುತ್ತೆ ಇಲ್ಲಿ. ಬೆಳಿಗ್ಗೆ ಐದು ಗಂಟೆಯಿಂದ ಒಂಬತ್ತುವರೆವರೆಗೆ ಮಾತ್ರ ಮತ್ತು ಈ ಮಾರ್ಕೆಟ್ ಓಪನ್ ಇರೋದು. ನೀವು ಅರ್ಧ ಗಂಟೆ ಲೇಟ್ ಬಂದರೂ ಕೂಡ ನಿಮಗೆ ಇಲ್ಲೊಂದು ಮಾರ್ಕೆಟ್ ಇತ್ತು ಅನ್ನೋದಕ್ಕೆ ಸಣ್ಣ ಕುರುಹು ಕೂಡ ಇರಲ್ಲ. ಅಷ್ಟೊಂದು ನೀಟಾಗಿ ಕ್ಲೀನ್ ಮಾಡಿ ತಮ್ಮ ತಮ್ಮ ಸ್ಟಾಲ್ಗಳನ್ನು ತೊಗೊಂಡೋಗ್ತಾರೆ. ಮತ್ತು ಅಲ್ಲಿ ಬಿದ್ದಿರುವಂಥ ಕಸನೂ ಕೂಡ ಅವರೇ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ. ಅಷ್ಟು ನೀಟಾಗಿರುತ್ತೆ ಇಲ್ಲಿ. ನೆಕ್ಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಬಂದ್ರೂ ಕೂಡ. ಇದನ್ನು ಸಂತೆ ಮಾರ್ಕೆಟ್ ಅನ್ನೋದಕ್ಕಿಂತ ನನಗೆ ಒಂಥರ ಜಾತ್ರೆದೇ ಫೀಲ್ ಆಗ್ತಾ ಇದೆ. ಇಲ್ಲಿದು ಬಟ್ಟೆ ಮತ್ತು ಬ್ಯಾಗ್ ಅಂಗಡಿಗಳು, ಶಾಪ್ಸ್ಗಳನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ಒಂಥರ ಜಾತ್ರೆದೇ ಫೀಲ್ ಆಗ್ತಾ ಇದೆ. ಒಂದು ಮಿಸ್ಸಿಂಗ್ ಏನಂತಂದರೆ ಮಿಠಾಯಿ ಅಂಗಡಿ ಒಂದಿಲ್ಲ, ಬಿಟ್ಟರೆ ಬೇರೆ ಎಲ್ಲ ಸಿಗುತ್ತೆ ಇಲ್ಲಿ. ಅಷ್ಟೊಂದು ಸ್ಟಾಲ್ಸ್ಗಳಿದ್ದಾವೆ. ಸಮ್ಮರ್ ಬಟ್ಟೆಗಳು, ವಿಂಟರ್ ಬಟ್ಟೆಗಳು, ಮತ್ತು ಮಕ್ಕಳದ್ದು ಬಟ್ಟೆಗಳು, ಟಾಯ್ಸಸ್ಸು, ಕ್ಯಾಪು, ಕೀಬಂಚು, ಚಾಕ್ಲೇಟ್ಸ್ ಅಂಗಡಿ. ಇದು ನೂಡಲ್ ಶಾಪ್ ಇದು. ಇಲ್ಲಿ ಒಂದೇ ಎರಡು ಪ್ಯಾಕೆಟ್ ನೂಡಲ್ ಬೇಕಂದರೆ ಸಿಗಲ್ಲ. ಒಂದು ಬ್ಯಾಗ್ ಪೂರ್ತಿ ತೊಗೋಬೇಕು. ಒಂದು ಬ್ಯಾಗಿಗೆ ಒಂದಿಷ್ಟು ರೇಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ಒಂದು ಬ್ಯಾಗ್ ಫುಲ್ ತೊಗೊಳ್ಬೇಕಾಗತ್ತೆ ನೂಡಲ್ ಬೇಕಂತಂದರೆ. ಇವೆಲ್ಲ ಮಕ್ಕಳಿಗೆ ಪ್ರಿಯವಾದ ಅಂಗಡಿಗಳು, ಚಾಕ್ಲೇಟ್ಸ್ ಅಂಗಡಿ. ಇಲ್ಲಿ ಮಿಠಾಯಿ ಅಂಗಡಿ ಬದಲಿಗೆ ಈ ಚಾಕ್ಲೇಟ್ ಅಂಗಡಿ ಇದೆ ಅಂತ ಹೇಳ್ಬೋದು. ಚಾಕ್ಲೇಟ್ ಅಂಗಡಿಗಳು ಕೂಡ ತುಂಬ ಇದ್ದಾವೆ. ಇದು ಕೂಡ ಚಾಕ್ಲೇಟ್ ಅಂಗಡಿ, ಜೆಲ್ಲಿ ಚಾಕ್ಲೇಟ್.
ಇದು ನೋಡಿ ಮಿನಿ ಬೇಕ್ರಿ. ಇಲ್ಲಿ ಬ್ರೆಡ್ ಬನ್ಗಳೆಲ್ಲ ಸಿಗುತ್ತೆ, ಫ್ರೆಶ್ ಆಗಿ ಮನೆಯಿಂದ ಮಾಡಿರುವಂಥ ಬ್ರೆಡ್ ಮತ್ತು ಬನ್ಗಳು. ತುಂಬ ದೊಡ್ಡದಾಗಿದೆ ಈ ಮಾರ್ಕೆಟು. ನೋಡಿ ಎಷ್ಟೊಂದು ಜನ ಅಡ್ಡಾಡ್ತಿದ್ದಾರೆ ಅಂಥೇಳಿ. ಈ ಮಾರ್ಕೆಟ್ ನದಿ ಪಕ್ಕದಲ್ಲೇ ಇರೋದ್ರಿಂದ ಇನ್ನೂ ಕೂಡ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಮಾರ್ಕೆಟಿಂಗ್ ಮಾಡಿಬಿಟ್ಟು ನದಿ ಪಕ್ಕದಲ್ಲಿ ಹೋಗಿ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಇಲ್ಲಿ ನೋಡಿ ಎಷ್ಟೊಂದು ವೆರೈಟಿ ಬ್ಯಾಗ್ಗಳಿದ್ದಾವೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಾನು ಬ್ಯಾಗಿಂದೆಲ್ಲ ರೇಟೇ ಕೇಳಲಿಲ್ಲ, ಎಷ್ಟಿದೆ ಏನು ಅಂತ. ಬ್ಯಾಗ್ಸ್, ಬಟ್ಟೆಗಳು ಯಾವುದೂ ಕೂಡ ನಾನು ರೇಟ್ ಕಂಪೇರ್ ಮಾಡೇ ಇಲ್ಲ. ನಾವು ಸ್ವಲ್ಪ ಫ್ರೂಟ್ಸ್ ಮತ್ತು ಫಿಶಸ್ನ ತಗೊಂಡ್ವಿ. ಇವು ನೋಡಿ ವುಡ್ಡಲ್ಲಿ ಮಾಡಿರುವಂಥ ಕಿಚನ್ ಐಟಮ್ಸ್ಗಳು, ಸ್ಪೂನು, ತರಕಾರಿ ಕಟ್ ಮಾಡೋದು ಮತ್ತು ಬ್ಯಾಗ್ ತುಂಬ ಇದ್ದಾವೆ. ಕಾಫಿ ಕೂಡ ಸಿಗತ್ತೆ. ಇಲ್ಲಿ ಕಾಫಿ ಯಾವ ರೀತಿ ಇರುತ್ತೆ ಅಂತಂದರೆ ಮಿಲ್ಕು ಇರಲ್ಲ, ಶುಗರು ಇರಲ್ಲ, ಬರೀ ನೀರಿಗೆ ಕಾಫಿ ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಿರ್ತಾರೆ ಅಷ್ಟೇ. ನಮಗೆ ಬೇಕಂದರೆ ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ಸಪ್ರೇಟಾಗಿ ಮಿಲ್ಕ್ ಮತ್ತು ಶುಗರ್ನ ಇಟ್ಟಿರ್ತಾರೆ, ನಮಗೆ ಬೇಕಂತಂದರೆ ನಾವು ಹಾಕ್ಕೋಬೋದು. ಇದು ನೋಡಿ ನೈಫ್. ಇನ್ನೊಂದು ಇಂಟ್ರೆಸ್ಟಿಂಗ್ ತೋರಿಸ್ತೀನಿ ನಿಮಗೆ. ಇದು ಮ್ಯೂಸಿಕ್ ಹಾಲು, ಈ ಮಾರ್ಕೆಟ್ ಪಕ್ಕದಲ್ಲೇ ಇದೆ. ಇಲ್ಲಿ ಲೈವಲ್ಲಿ ಮ್ಯೂಸಿಕ್ ನಡೀತಾ ಇರುತ್ತೆ. ಬಿಯರ್ ಅಂಗಡಿಗಳು ಕೂಡ ಇದೆ. ಬಿಯರ್ ಕುಡ್ಕೊತ ಮ್ಯೂಸಿಕ್ನ ಎಂಜಾಯ್ ಮಾಡ್ಬೋದು. ನೋಡಿ ಇಲ್ಲಿ ಎಷ್ಟು ಜನ ಬಿಯರನ್ನು ಹಿಡ್ಕೊಂಡು ಮ್ಯೂಸಿಕ್ಕನ್ನು ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಬೆಳಬೆಳಿಗ್ಗೆನೆ ಬಿಯರ್ ಕುಡಿದು ಡೇನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಫಿಶ್ ಸ್ಯಾಂಡ್ವಿಚ್ ಸಿಗತ್ತೆ, ಸ್ಪೆಷಲ್ ಇಲ್ಲಿದು. ಇಲ್ಲಿ ನೋಡಿ ಮ್ಯೂಸಿಕ್ ನಡೀತಾ ಇದೆ, ಎದುರುಗಡೆ ಎಲ್ಲ ಡಾನ್ಸ್ ಮಾಡ್ಕೊತ ಕುಣಿತಾ ಇದ್ದಾರೆ ಎಲ್ಲರೂ. ಎಷ್ಟು ಜನ ಇದ್ದಾರೆ ನೋಡಿ, ಎಂಜಾಯ್ ಮಾಡ್ತಾ ಇದ್ದಾರೆ ಮುಂದ್ಗಡೆ ಕುತ್ಕೊಂಡು.
Samba, samba, de Janeiro. Sempre assim, de cima, em cima, em cima, em cima, sempre assim. Embaixo, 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 sempre assim. Em cima, em cima, em cima, em cima, sempre assim. Embaixo, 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 sempre assim. Em cima, em cima, em cima, em cima, sempre assim. Embaixo, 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 sempre assim. Em cima, em cima, em cima, em cima, sempre assim. Embaixo, embaixo.
ಇಲ್ಲೊಬ್ರು ಅಜ್ಜ ಮೇಲ್ಗಡೆ ಕುತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching.